ಫ್ರೆಂಡ್ಸ್, ಇವತ್ತು ನಾನೊಂದು ಅದ್ಭುತವಾದ ಒಂದು ಸ್ಕಿನ್ ವೈಟ್ನಿಂಗ್ ಕ್ರೀಮ್ ತಂದಿದ್ದೇನೆ. ಇದು ನೀವು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ಹಾಕ್ಕೊಂಡು ಮಾಡ್ಕೊಳ್ಬೋದು. ಏನೂ ಸೈಡ್ ಎಫೆಕ್ಟ್ ಇಲ್ಲ. ಸೊ ಇದನ್ನು ಒಂದು ಸಲ ನೀವು ಟ್ರೈ ಮಾಡಿ, 1000% ಗ್ಯಾರಂಟಿ ನಾನು. ಸೊ ಯಾವ ರೀತಿ ಇದೆ ನೋಡಿ ಈ ಫೇಸ್ ಕ್ರೀಮು. ಎಲ್ಲ ಆರ್ಗ್ಯಾನಿಕ್ ಐಟಮ್ ಬಳಸಿರೋದು ಇದಕ್ಕೆ. ಸೊ ನಾನು ಯಾವುದೇ ರೀತಿ ಕಲರ್ ಹಾಕಿಲ್ಲ, ಒರ್ಜಿನಲ್ ಕಲರ್ ಬಿಟ್ಕೊಂಡಿದ್ದೆ. ಅದು ಕೇಸರಿ ಸಹ ಹಾಕಿಲ್ಲ. ಹೇಮ ಕೇಸರಿ ಹಾಕಿದ್ದೀನಿ ನಾನು, ಡೆಫಿನೆಟಾಗಿ ಕೇಸರಿ ಹಾಕಿಲ್ಲ. ಸೊ ಸುಮಾರು ಜನ ನನಗೆ ಸ್ಕಿನ್ ವೈಟ್ನಿಂಗು ಕ್ರೀಮ್ ಕೇಳ್ತಿದ್ರು, ಅದಕ್ಕೆ ನಾನು ವೆರೈಟೀಸ್ ಆಫ್ ಕ್ರೀಮ್ ತರ್ತಿದ್ದೀನಿ. ಸೊ ಇದರಲ್ಲಿ ಬೆಸ್ಟ್ ಬೆಟರ್ ಅಂತಲೇ ಹೇಳ್ಬೋದು. ಇವತ್ತು ನಾನು ಬಳಸಿರೋ ಈ ಕಲರ್ ನೋಡಿ ಯಾವ ರೀತಿ ಇದೆ ಅಂತ ನೋಡಿ. ಸೊ ಈ ಕ್ರೀಮು ನಿಮ್ಮ ಮನೇಲಿ ನೀವು ಟ್ರೈ ಮಾಡಬೇಕು ಅಂತಲೇ ಹೇಳ್ತಾ ಇದ್ದೀನಿ. ಯಾಕಂದರೆ ಇದು ತುಂಬ ಈಸಿ ಕ್ರೀಮು, ಜಾಸ್ತಿ ಇದಕ್ಕೆ ಇಂಗ್ರೀಡಿಯೆಂಟ್ಸು ಬೇಡ, ಹೊರಗಡೆಯಿಂದ ತರಬೇಕು ಅದರೆಲ್ಲ ಏನೂ ಇಲ್ಲ. ಒಂದು ಸಲ ಟ್ರೈ ನೋಡಿ. ಕ್ಲೋಸಪ್ ವ್ಯೂಲ್ಲಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ನೋಡಿ. ಕಲರು ಆರೆಂಜ್ ಕಲರ್ ಇದೆ. ನಾನು ಎಲ್ಲೂ ಇದನ್ನು ಏನಂತೀವಿ ಕೇಸರಿ ಹಾಕಿಲ್ಲ, ಫುಡ್ ಕಲರ್ ಹಾಕಿಲ್ಲ. ಸ್ಕಿನ್ ಒಳಗೆ ಪೆನಿಟ್ರೇಟ್ ಆಗಿ ನಿಮಗೆ ಒಂದು ದಿನದಲ್ಲೇ ರಿಸಲ್ಟ್ ಸಿಗುತ್ತೆ. ನೀವು ಆಲ್ಮೋಸ್ಟ್ ಇದನ್ನು ನೀವು 3 to 4 hours ಹಾಕ್ಕೊಳ್ಬೋದು, ಏನೂ ತೊಂದರೆ ಆಗಿಲ್ಲ. ಬಟ್ ಇದನ್ನು ಹಾಕ್ಕೊಂಡು ಬಿಸಿಲಿಗೆ ಹೋಗೋಂಗಿಲ್ಲ, ಹೊರಗಡೆ ಹೋಗೋಂಗಿಲ್ಲ. ನೀವು ಮನೇಲೇ ಇದ್ದರೆ ಇದನ್ನು ಧಾರಾಳವಾಗಿ ಹಾಕ್ಕೊಳ್ಬೋದು. ಸೊ ಇವತ್ತು ಈ ಅದ್ಭುತವಾದ ಕ್ರೀಮ್ ಯಾವ ರೀತಿ ಮಾಡೋದು ಅಂತ ಬನ್ನಿ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾವುದು ಸೈಡ್ ಎಫೆಕ್ಟ್ ಆಗಲ್ಲ ಇದರಲ್ಲಿ, ನಾನು ಗ್ಯಾರಂಟಿ ಇದಕ್ಕೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಇಲ್ಲಿ ನಾನು ಕ್ಯಾರೆಟ್ ತೊಗೊಂಡಿದ್ದೀನಿ. ಊಟಿ ಕ್ಯಾರೆಟ್ ಸಿಕ್ಕಿದ್ರೂ ಪರವಾಗಿಲ್ಲ, ನಾರ್ಮಲ್ ನೀವು ಪಲ್ಯಕ್ಕೆ ಹಲ್ವಕ್ಕೆಲ್ಲ ಉಪಯೋಗಿಸ್ತೀವಲ್ಲ ಅದೇ ಕ್ಯಾರೆಟು ತುರಿದಿಟ್ಕೊಂಡಿದ್ದೀನಿ ವಾಶ್ ಮಾಡಿ. ನನಗೆ ಇದ್ರದ್ದು ರಸ ಬೇಕು ನೋಡಿ, ಕೈಯಲ್ಲಿ ಇಟ್ಕೊಳ್ತಿದ್ದೀನಿ ರಸ. ನೀವು ಆಮೇಲೆ ಇದನ್ನು ಏನು ವೇಸ್ಟ್ ಆಗಲ್ಲ, ಇದನ್ನು ನೀವು ಪಲ್ಯ ಥರ ಅಡುಗೆಗೆ ಉಪಯೋಗಿಸ್ಕೊಳ್ಬೋದು. ನನಗೆ ರಸ ಮಾತ್ರ ಬೇಕಿತ್ತು, ಅದನ್ನು ತೊಗೊಂಡಿದ್ದೀನಿ ನೋಡಿ. ಸುಮಾರು 1 ಚಮಚದಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಅಲೋವೆರಾ ಹಾಕ್ತಾಯಿದ್ದೀನಿ, ಅಲೋವೆರಾ ಜೆಲ್ಲು ಮತ್ತು ರೋಸ್ ವಾಟರು, ಸ್ವಲ್ಪ ಗ್ಲಿಸರೀನು. ರೋಸ್ ವಾಟ್ರಿಂದ ಮಾಯ್ಶ್ಚರೈಸರ್ ಎಫೆಕ್ಟ್ ಬರುತ್ತೆ, ಗ್ಲಿಸರಿನಿಂದ ನಿಮಗೆ ಸ್ಮೂತಿಂಗ್ ಆಗುತ್ತೆ, ಸಾಫ್ಟ್ ಆಗುತ್ತೆ, ಸಪ್ಪಲ್ ಆಗುತ್ತೆ. ಇವಾಗ ಬೇಬಿ ಸ್ಕಿನ್ ಅಂತ ಹೇಳ್ತೀವಿ ನೋಡಿ, ಸಾಫ್ಟಾಗಿರುತ್ತೆ ಅಂತ. ಸೊ ಮತ್ತು ಒಂದು ನಮ್ಮ ವಿಟಮಿನ್ ಇ ಕ್ಯಾಪ್ಸ್ಯೂಲ್.
ಇದನ್ನು ನೀವು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಒಂದು ಏರ್ ಟೈಟ್ ಕಂಟೈನರಲ್ಲಿ ಫ್ರಿಜ್ಜಲ್ಲಿ ಹಾಕಿ. ಇದು ನೈಟ್ ಫೇರ್ನೆಸ್ ಕ್ರೀಮ್. ಹಾಗಂತ ಬೆಳಗ್ಗೆ ಹಾಕ್ಕೊಳ್ಬಾರ್ದು ಅಂತ ಏನಿಲ್ಲ, ಬೆಳಗ್ಗೆನೂ ಹಾಕ್ಕೊಳ್ಬೋದು. ಬಟ್ ರಾತ್ರಿ ಹೊತ್ತು ಹಾಕ್ಕೊಂಡಾಗ ನೀವು ರೆಸ್ಟ್ ಮಾಡಿದಾಗ ಸ್ಕಿನ್ನೊಳಗೆ ಅದು ಎಂಟ್ರಿ ಆಗಿ ನಿಮ್ಗೆ ಒಳ್ಳೆ ಗ್ಲೋ ಕೊಡುತ್ತೆ. ಸೊ ಇದೊಂದು ಕ್ರೀಮ್ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ತೀನಿ. ನೋಡಿ, ಇದು ಇಷ್ಟು ಕ್ರೀಮ್ ಸಾಕು ನಿಮಗೆ. ಸುಮಾರು ಇದನ್ನು ನೀವು 3ರಿಂದ 4 ದಿನ ಯೂಸ್ ಮಾಡ್ಬೋದು. ಬನ್ನಿ ಇದನ್ನು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಎಲ್ಲ, ಯಾವ ರೀತಿ ನಾನು ಕ್ರೀಮ್ ಮಾಡ್ಕೊಂಡಿದ್ದೀನಿ ಅಂತ ನೋಡಿ. ಸೊ ಬನ್ನಿ ಇದನ್ನು ಮುಖಕ್ಕೆ ಹಚ್ಚಿ ತೋರಿಸ್ತೀನಿ. ಒಂದು ಸ್ವಲ್ಪ ತಗೊಳ್ಳೋಣ. ಜಸ್ಟ್ ಅಪ್ಲೈ ಮಾಡಿ ಬಿಟ್ಬಿಡಿ. ಅದು ಒಳಗಡೆ ಪೆನಿಟ್ರೇಟ್ ಆಗಬೇಕು, ಒಳಗಡೆ ಪೆನಿಟ್ರೇಟ್ ಆಗಬೇಕು. ನೋಡಿ, ಒಂದು 5 ಮಿನಿಟ್ಸ್ ಬಿಟ್ಬಿಡ್ತೀನಿ. ಸೊ ಇದನ್ನು ನೀವು ಬಟ್ಟೆ ತೊಗೊಂಡು ಬರ್ಸೋದಾಗಲಿ ಆ ಥರ ಎಲ್ಲ ಏನೂ ಮಾಡೋಕ್ಕೆ ಹೋಗಬೇಡಿ. ಒಂದು 5 ನಿಮಿಷ ಬಿಟ್ಟರೆ ಅದೇ ತಾನಾಗಿ ತಾನೇ ಅಬ್ಸರ್ವ್ ಆಗುತ್ತೆ, ಅದೇ ತಾನಾಗಿ ತಾನೇ ಅಬ್ಸರ್ವ್ ಆಗುತ್ತೆ. ಸೊ ಈ ಥರ ಬಿಟ್ಬಿಡಿ, ಏನೂ ಆಗಲ್ಲ. ಇದು ಅಂದರೆ ಬರೀ ಕ್ಯಾರೆಟ್ ಉಪಯೋಗಿಸಿದ್ದೀವಿ, ಕ್ಯಾರೆಟಲ್ಲಿ ಯಾವುದೂ ಸೈಡ್ ಎಫೆಕ್ಟ್ಸು ಇರೋಲ್ಲ ನಮಗೆ ಅಲ್ವಾ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಾವು ಬಳಸಿರೋ ಕ್ಯಾರೆಟು ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಆಮೇಲೆ ಕ್ಯಾರೆಟ್ಗೆ ಯಾರೂ ಅಲರ್ಜಿ ಇಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಆ ತುರಿದಿರೋದು ಏನಿದೆಯೋ ಕ್ಯಾರೆಟ್ನ ಅದನ್ನು ನಾವು ಪಲ್ಯ ಅಡುಗೆಗೆ ಉಪಯೋಗಿಸ್ಕೊಳ್ಬೋದು, ಅಥವಾ ಇಲ್ಲ ಅಂದರೆ ಅದನ್ನು ಮಿಕ್ಸಿಗೆ ಹಾಲಲ್ಲಿ ಪೇಸ್ಟ್ ಮಾಡಿ ಸ್ಕ್ರಬ್ ಆಗಾದರೂ ಹಾಕ್ಕೊಳ್ಬೋದು. ಹಾಕಿ ಬಿಟ್ಬಿಟ್ಟು ವಾಶ್ ಮಾಡ್ಬೋದು, ಪ್ಯಾಕಾಗಿ ಮಾಡ್ಬೋದು. ಮುಲ್ತಾನಿ ಮಿಟ್ಟಿ ಜೊತೆ ಅದನ್ನು ಹಾಕಿ ಪ್ಯಾಕ್ ಥರ ಮಾಡ್ಕೊಳ್ಬೋದು. ಸೊ ಆಪ್ಷನ್ಸ್ ವೆರೈಟಿ ಇದೆ ಅದಕ್ಕೆ, ಓಕೆನಾ. ನೋಡಿ, ಇದನ್ನು ಹೀಗೆ ಬಿಟ್ಬೇಡ. ಇದನ್ನೇನಿಲ್ಲ, ಒಂದು ವಾರ ಯೂಸ್ ಮಾಡ್ತಿದ್ರೆ ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಇಮ್ಮಿಡಿಯೇಟಾಗಿ ಗ್ಲೋ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಾನು ಕ್ಯೂರಿಯಸ್ ಇದ್ದರೆ ಅದನ್ನು ಹಾಕಿ ಹೋಗ್ಬಿಟ್ಟಾ.
ಕ್ಯಾರೆಟ್ ನಾನು ಬಳಸಿರೋದ್ರಲ್ಲಿ ವಿಟಮಿನ್ ಎ, ವಿಟಮಿನ್ ಕೆ ಜಾಸ್ತಿ ಇದೆ. ವಿಟಮಿನ್ ಎ ನಮಗೆ ತುಂಬ ಬೇಕಾಗುತ್ತೆ ಸ್ಕಿನ್ ಗ್ಲೋಯಿಂಗ್ಗೆ. ಆ್ಯಂಟಿ ಆಕ್ಸಿಡೆಂಟ್ ವಿಟಮಿನ್ ಸಿನೂ ಬೇಕಾಗುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸು ಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ವಿಟಮಿನ್ ಎನು ಬೇಕಾಗುತ್ತೆ ನಮ್ಮ ಸ್ಕಿನ್ಗೆ ಅಂತ ಹೇಳ್ತಾ ಇವತ್ತು ವಿಡಿಯೋ ಇಲ್ಲೇ ಮುಗಿಸ್ಲಾ. ಕ್ಯಾರೆಟಲ್ಲಿ ಸ್ಕಿನ್ ಕಲರ್ ಚೇಂಜ್ ಮಾಡೋ ಕೆಪಾಸಿಟಿ ಇದೆ. ಸೊ ಅದಕ್ಕೆ ನಾನಿವತ್ತು ಕ್ಯಾರೆಟ್ ಉಪಯೋಗಿಸಿ ಮಾಡಿರೋದು. ಒರಿಜಿನಲ್ ಇದ್ದರೆ ಆಯಿಲ್ ತೊಗೊಳ್ಳೋದು, ಕುದಿಸೋದು, ಅದರಲ್ಲೆಲ್ಲ ನಮ್ಗೆ ಏನಂತೀವಿ, ಅದು ಏನೇನು ನ್ಯೂಟ್ರಿಷನ್ಸ್ ಇರುತ್ತೆ ಅಲ್ಲ, ಅದೆಲ್ಲ ಹೊಟ್ಟೋಗಿರುತ್ತೆ. ಸೊ ಈ ಥರ ಮಾಡೋದ್ರಿಂದ ಬೆಸ್ಟ್ ಬೆನಿಫಿಟ್ ನಮಗೆ ಸಿಗುತ್ತೆ. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡಲ್ಲ, ಹೋಗಲ್ಲ. Thank you for watching.